Pratidina Devara Vaakya.
ಯಾಕೋಬನು ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತನೆಯ ವಾಕ್ಯ, ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. ಈ ವಾಕ್ಯದಲ್ಲಿ ದೇವರ ಮುಂದೆ ನಾವು ತಗ್ಗಿಸಿಕೊಂಡು ದೇವರ ದಯೆಗೂ ಆಶೀರ್ವಾದಕ್ಕೂ ಯಾವ ರೀತಿ ಪಾತ್ರರಾಗುವುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು ಎಂಬುದಾಗಿ. ಕರ್ತನ ಮುಂದೆ ತಗ್ಗಿಸಿಕೊಳ್ಳುವುದು ಅಂದರೆ ಏನು? ಕೆಲವರು ಮಾಡುವಂತೆ ಪ್ರಾರ್ಥನೆ ಮಾಡುವಾಗ ಇಲ್ಲ ಆರಾಧನೆಗೆ ಹೋಗುವಾಗ, ಕೂಟಗಳಿಗೆ ಹೋಗುವಾಗ ಮಾತ್ರ ಬಹಳ ತಾಳ್ಮೆಯಿಂದ ತಗ್ಗಿಸಿಕೊಂಡವರಾಗಿ ನನ್ನದೇನೂ ಅಲ್ಲ, ಎಲ್ಲದೂ ದೇವರದೇ ಎಂಬುದಾಗಿ ಹೇಳುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಜೀವಿತವಾದರೂ ಇಷ್ಟ ಬಂದ ಹಾಗೆ, ತೀರ್ಮಾನಗಳಾದರೂ ಇಷ್ಟ ಬಂದ ಹಾಗೆ, ಕೆಲಸಗಳು ವ್ಯವಹಾರಗಳು ಇದೆಲ್ಲವೂ ಕೂಡ ಇಷ್ಟ ಬಂದ ಹಾಗೆ. ಇದನ್ನು ದೇವರ ಮುಂದೆ ತಗ್ಗಿಸಿಕೊಳ್ಳುವುದು ಎಂಬುದಾಗಿ ಹೇಳುವುದಕ್ಕೆ ಸಾಧ್ಯವಿಲ್ಲ. ದೇವರ ಮುಂದೆ ತಗ್ಗಿಸಿಕೊಳ್ಳುವುದು ಅನ್ನುವಾಗ ನಮ್ಮ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ದೇವರಿಗೆ ಒಳಪಡಿಸುವಂಥದ್ದು ಅಥವಾ ದೇವರ ಅಧೀನಕ್ಕೆ ಒಪ್ಪಿಸುವಂಥದ್ದು. ನಮ್ಮ ಪ್ರತಿಯೊಂದು ಕೆಲಸಗಳು, ನಮ್ಮ ಪ್ರತಿಯೊಂದು ತೀರ್ಮಾನಗಳು, ಪ್ರತಿಯೊಂದು ಯೋಚನೆಗಳು, ಪ್ರತಿಯೊಂದನ್ನು ಕೂಡ ನಾವು ದೇವರ ಮುಂದೆ ಸಮರ್ಪಿಸಿ, ದೇವರ ವಿಷಯದಲ್ಲಿ ಏನ್ ಮಾಡಬೇಕು, ವಿಷಯ ನಾನು ಹೇಗೆ ನಡೆದುಕೊಳ್ಳಬೇಕು, ಹೇಗೆ ತೀರ್ಮಾನ ಮಾಡಬೇಕು, ಹೇಗೆ ಮುನ್ನಡೆಸಬೇಕೆಂಬುದಾಗಿ ಆಲೋಚನೆಗಳನ್ನು ಕೇಳಿ ದೇವರದಕ್ಕೆ ತಕ್ಕ ಆಲೋಚನೆಗಳನ್ನು ಕೊಡುವವರೆಗೂ ಕಾದಿದ್ದು ಅದನ್ನು ಅನುಸರಿಸಿ ನಡೆಯುವಂಥದ್ದೇ ದೇವರ ಮುಂದೆ ತಗ್ಗಿಸಿಕೊಂಡು ನಡೆಯುವಂಥ ಒಂದು ಜೀವಿತವಾಗಿದೆ. ಮೋಶೆಯ ಜೀವಿತವು ಇದಕ್ಕೆ ಸ್ಪಷ್ಟವಾದಂಥ ಉದಾಹರಣೆ. ಮೋಶೆಯನ್ನು ದೇವರು ಕರೆದು ಇಸ್ರಾಯೇಲರನ್ನ ನಡೆಸುವಂತೆ ಒಬ್ಬ ನಾಯಕನಾಗಿ ನೇಮಿಸಿದ ನಂತರ ಮೋಶೆ ಒಂದೊಂದು ಕಾರ್ಯಕ್ಕೂ ಕೂಡ ದೇವರ ಮುಂದೆ ಹೋಗಿ ಪ್ರಾರ್ಥಿಸಿ ದೇವರು ಏನು ಹೇಳುತ್ತಾರೋ ಅದನ್ನು ಅನುಸರಿಸುವವನಾಗಿ ಜೀವಿತವನ್ನ ನಡೆಸಿದ. ಆದ್ದರಿಂದಲೇ ಮೋಶೆಯು ಅಸಮರ್ಥನಂತೆ ಇಲ್ಲ ಅನೇಕ ಕೊರತೆಗಳುಳ್ಳವನಂತೆ ಕಂಡರೂ ಕೂಡ ಅವನ ಜೀವಿತವು ಎಲ್ಲ ಇಸ್ರಾಯೇಲಿಯರ ಮಧ್ಯದಲ್ಲಿ ಉನ್ನತ ಸ್ಥಾನದಲ್ಲಿ ಘನಪಡಿಸಲ್ಪಟ್ಟು ಆಶೀರ್ವದಿಸಲ್ಪಟ್ಟಿತು. ದೇವರವನ ಸಂಗಡ ಇದ್ದು ವಿಶೇಷ ರೀತಿಯಲ್ಲಿ ಅವನನ್ನು ಮುನ್ನಡೆಸಿ ಆಶೀರ್ವದಿಸಿದರು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತದ ಪ್ರತಿಯೊಂದು ಕಾರ್ಯವನ್ನು ಕೂಡ ದೇವರ ಅಧಿಕಾರದ ಕೆಳಗೆ, ದೇವರ ಚಿತ್ತದ ಕೆಳಗೆ, ದೇವರ ಆಳ್ವಿಕೆಯ ಕೆಳಗೆ ಒಪ್ಪಿಸಿಕೊಟ್ಟು, ದೇವರೇ ನೀವು ಏನು ಹೇಳುತ್ತೀರೋ ನಾನು ಅದನ್ನು ಮಾಡುವುದಕ್ಕೆ ಸಿದ್ಧವಾಗಿದ್ದೇನೆ. ನನ್ನ ಜೀವಿತದ ಪ್ರತಿಯೊಂದು ಕಾರ್ಯಗಳು, ಪ್ರತಿಯೊಂದು ಯೋಚನೆಗಳು ಕೂಡ ನಿನ್ನದಾಗಿರಲಿ, ನಿನ್ನ ಆಗ್ರಹಗಳೇ ನೆರವೇರಲಿ ಎಂಬುದಾಗಿ ಸಮರ್ಪಿಸುವುದಾದರೆ ದೇವರು ಅಂಥವರನ್ನು ಉನ್ನತ ಸ್ಥಿತಿಗೆ ತರುತ್ತಾರೆ. ಅಂಥವರ ಜೀವಿತವು ಕರ್ತನ ಮಹಿಮೆಗೂ ಆತನ ಅಧಿಕಾರಕ್ಕೂ ಆತನ ಶಕ್ತಿಗೂ ಸಾಕ್ಷಿಯಾಗಿ ಪ್ರಕಾಶಿಸಲಿದೆ. ಆ ರೀತಿಯಾಗಿ ನಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂತ ಕರ್ತಾದಿ ಕರ್ತನ ಕರಗಳಲ್ಲಿ ನಮ್ಮನ್ನು ತಗ್ಗಿಸಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ಮುಂದೆ ನಾವು ತಗ್ಗಿಸಿಕೊಂಡು ನಿನ್ನ ಚಿತ್ತಕ್ಕೆ, ನಿನ್ನ ಆಳ್ವಿಕೆಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಿನ್ನ ಅಧಿಕಾರದ ಕೆಳಗೆ ಅಪ್ಪ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ. ಈ ದಿವಸಗಳಲ್ಲಿ ನಮ್ಮ ಯೋಚನೆಗಳಲ್ಲ ಕರ್ತನೆ, ನಮ್ಮ ಆಗ್ರಹಗಳಲ್ಲಪ್ಪ, ನಿನ್ನ ಆಗ್ರಹಗಳು ನಿನ್ನ ಚಿತ್ತವೇ ನೆರವೇರಲಿ. ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಕರ್ತನೆ, ತಡೆಗಳನ್ನು ನೀಗಿಸು ರಾಜ. ಮೋಶೆಗೆ ಆಲೋಚನೆಯನ್ನು ಕೊಟ್ಟವನನ್ನು ಮಾನಿಸಿ ಮುನ್ನಡೆಸಿದ ಹಾಗೆ ನಿನ್ನ ಮಕ್ಕಳನ್ನು ನೀನು ಮುನ್ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಬೇಕಾದ ಆಲೋಚನೆಗಳನ್ನು ಕೊಟ್ಟು ವಿಶೇಷ ರೀತಿಯಲ್ಲಿ ಆಶೀರ್ವದಿಸು, ನಿನ್ನ ಮಕ್ಕಳನ್ನು ಉದ್ಧರಿಸಿ ಘನಪಡಿಸು ಕರ್ತನೆ. ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.